ನಮಸ್ಕಾರ ಸ್ನೇಹಿತರೆ, welcome to Success Tube YouTube channel ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿ ಬಾಜು ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಓಕೆ, RRB technician question ಪೇಪರ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಓಕೆ, ಟೆಕ್ನಿಷಿಯನ್ ಮತ್ತು ಅಲ್ಪ ಆ್ಯಂಡ್ ಮತ್ತು ಟೆಕ್ನಿಷಿಯನ್ ಕೇಳಿರೋ ಕ್ವಶನ್ನ ಸಾಲ್ವ್ ಮಾಡ್ತಾ ಇದ್ದೇನೆ ರೀ. ಓಕೆ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ ಹಾಗಿದ್ರೆ ಈಗ. ಓಕೆ ನೋಡಿ ಸ್ನೇಹಿತರೆ, ಒಂದನೇ ಕ್ವಶನ್ ಏನು ಕೇಳಿದಾರೆ ಅಂತೇಳಿ. ಓಕೆ, ಇಲ್ಲಿ ನೋಡಿರಿ, ಒಂದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ. ಟೆಲಿವಿಷನ್ನ ಬೆಲೆ ವ್ಯಾಟ್ ಸೇರಿದಂತೆ 14,000 ಆಗಿದೆ. ವ್ಯಾಟ್ ದರವು 12% ಆಗಿದ್ದರೆ ದೂರದರ್ಶನದ ಮೂಲ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾರೆ. ಓಕೆ, ವ್ಯಾಟ್ ಅಂದರೆ ಏನಂತಂದರೆ ಅದರ ಬೆಲೆ. ಓಕೆ, ವ್ಯಾಟ್ ದರ ಅಂದರೆ 12% ಡಿಸ್ಕೌಂಟ್. ಓಕೆ, ಡಿಸ್ಕೌಂಟ್ ಆಗಿದೆ, ಅದರ ಬೆಲೆ ಎಷ್ಟಾಗುತ್ತೆ ಅಂತ ಕೇಳ್ತಾನೆ ರೀ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಫಸ್ಟಿಗೆ ಏನು ಮಾಡ್ಬೇಕಂತಂದ್ರೆ ಎಷ್ಟು ಡಿಸ್ಕೌಂಟ್ ಆಗಿದೆ, ಅದರ ಮೂಲ ಬೆಲೆ ಎಷ್ಟಂದ್ರೆ ವ್ಯಾಟ್ ಎಲ್ಲ ಸೇರಿ ಡಿಸ್ಕೌಂಟ್ ಎಲ್ಲ ಸೇರಿ 14,000 ಆಗಿದ್ದಾರೆ. 12% ಡಿಸ್ಕೌಂಟ್ ಆದಮೇಲೆ ಅದರ ಬೆಲೆ ಎಷ್ಟಾಗ್ತದೆ ಅಂತ ಕೇಳ್ತಾನೆ. ಓಕೆ, ದೂರದರ್ಶನದ ಮೂಲ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ ರೀ. ಓಕೆ, ಇಲ್ಲಿ ನೋಡಿ ಸ್ನೇಹಿತರೆ, ಈಗ ಎಕ್ಸ್ ಆ ಬೆಲೆ ಎಷ್ಟು ಅಂತ ಗೊತ್ತಿಲ್ಲ ರೀ ನಮಗೆ, ಅದನ್ನು ಎಕ್ಸ್ ಇಟ್ಕೊಂಡ್ರೆ ನೆಕ್ಸ್ಟ್ ಎಷ್ಟಾಗುತ್ತೆ ಇದು 100ಕ್ಕೆ 12% ಅದರ ಬೆಲೆ ಅದ ಅಂತ ಹೇಳ್ಯಾನ. ಓಕೆ, 100ಕ್ಕೆ 12% ಅಂದ್ರೆ 112 ಆಗುತ್ತೆ ರೀ. ಇದು 112 ಅಪಾನ್ 100% is equal to ಎಷ್ಟು ಬೆಲೆ ಎಷ್ಟು ಅದ ರೀ? 14,000, 14,000 ಇದೆ ರೀ. ಓಕೆ, ಇಲ್ಲಿ ನೋಡ್ರಿ, ಎಕ್ಸ್ is equal to ಈ 112 ಬೈ 100ನ್ನು ಆ ಕಡೆ ತೊಗೊಳೋಣ. ಓಕೆ, 1,14,000 ಅಪಾನ್ ಈ 112 ಬೈ 100ನ್ನು ಈ ಕಡೆ ತೊಗೊಂಡಾಗ ಏನಾಗುತ್ತೆ ರೀ, ಉಲ್ಟಾ ಪಲ್ಟಾ ಆಗುತ್ತೆ. ಓಕೆ, 100 ಇದ್ದಿದ್ದು ಮೇಲ್ಗಡೆ ಬರುತ್ತೆ ರೀ, 112 ಇದ್ದಿದ್ದು ಕೆಳಗಡೆ ಬರುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ 14 ಒಂದಲೇ 14, 14 ಎಷ್ಟಲೇ ರೀ, 18 ನಾಲ್ಕಲೇ 32 ಅಂದ್ರೆ 14 ಎಂಟ್ಲೆ 112 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ 4 ಎರಡಲೇ 8, 4 25 100 ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಮೇಲ್ಗಡೆ ಏನು ಉಳಿತು ನೋಡ್ರಿ, ಈಗ 1000 ಇಂಟು 25 ಅಪಾನ್ 2. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ 2 ಒಂದಲೇ 2, 2 ಐದಲೇ 10. ನೆಕ್ಸ್ಟ್ ಇವೆರಡು ಸೊನ್ನೆಗೆ ಸೊನ್ನೆ ಕೊಡೋಣ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಇವೆರಡನ್ನು ಇಂಟು ಮಾಡ್ಬೇಕ್ರಿ. ಈಗ 25 ಐದಲೇ 125. ನೆಕ್ಸ್ಟ್ ಇವೆರಡು ಸೊನ್ನೆನ ಸೊನ್ನೆ ಇಡೋಣ. 12,500 ರೂಪಾಯಿ ಐತ್ರಿ ಅದರ ಬೆಲೆ. ಓಕೆ, 12,500 ರೂಪಾಯಿ ಆಗುತ್ತೆ ರೀ. ಓಕೆ, ಡಿಸ್ಕೌಂಟ್ ಆಗಿ ಅದ್ರ ಬೆಲೆ ಎಷ್ಟಾಗುತ್ತೆ ರೀ? 12,500 ರೂಪಾಯಿ ಐತ್ರಿ. ಅದು ಟ್ಯಾಕ್ಸ್ ಎಷ್ಟಾದ್ರೆ 12%. ಓಕೆ, ಇದು ಸರಿಯಾದ ಆನ್ಸರ್ ಎಷ್ಟು ರೀ? 12,500. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಇದು ಆಪ್ಷನ್ ಸಿ 12,500 ರೂಪಾಯಿ. ಓಕೆ, ಇಲ್ಲಿ ನೋಡ್ರಿ, ಇದು RRB ALP and ಟೆಕ್ನಿಷಿಯನಲ್ಲಿ 21/8/2018ರಲ್ಲಿ shift 1ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣಂತೆ ಈಗ.
ನೆಕ್ಸ್ಟ್ ಎರಡನೇ ಕ್ವಶನ್ ನೋಡ್ರಿ ಏನು ಕೇಳಿದನ್ರಿ ಇಲ್ಲಿ. ಇಲ್ಲಿ ನೋಡ್ರಿ ನೆಕ್ಸ್ಟ್ ಎರಡನೇ ಕ್ವಶನ್ ರೀ, ಗುರುತು ಬೆಲೆ 170 ಅಂದ್ರೆ ಕೊಂಡ ಬೆಲೆ, ಅದರ ಬೆಲೆ ಎಷ್ಟಂದ್ರೆ 170 ರೂಪಾಯಿ ಆದರೆ. ಓಕೆ, ನೆಕ್ಸ್ಟ್ ಮಾರಾಟದ ಬೆಲೆ ಎಷ್ಟಂದ್ರೆ 130 ರೂಪಾಯಿ ಆಗಿರುವ ಲೇಖನದ ಮೇಲಿನ ರಿಯಾಯಿತಿ ದರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ ಈಗ ಎಷ್ಟು 170 ರೂಪಾಯಿ ಅದರ ಬೆಲೆ ಆದರೆ. ಓಕೆ, ಅದರ ಗುರುತು ಬೆಲೆ ಆದರೆ. ಓಕೆ, ನೆಕ್ಸ್ಟ್ ಮಾರಾಟದ ಬೆಲೆ ಎಷ್ಟಂದ್ರೆ 130 ರೂಪಾಯಿ ಮಾರಾಟ ಮಾಡ್ತಾನೆ. ಓಕೆ, ಎಷ್ಟು ಲಾಭ ಆಗುತ್ತೆ ನೋಡ್ರಿ ಇದರಿಂದ. 170ಕ್ಕೆ ಅದರ ಬೆಲೆ ಅದ, 130ಕ್ಕೆ ಮಾರಿದ್ರೆ ಎಷ್ಟಾಯ್ತು ರೀ? ಅದಕ್ಕೆ ಡಿಸ್ಕೌಂಟ್ ಎಷ್ಟಾಗತ್ತೆ ರೀ? ಇಲ್ಲಿ ರಿಯಾಯಿತಿ ಎಷ್ಟಾಗತ್ತೆ ರೀ? 40 ರೂಪಾಯಿ ಕಡಿಮೆ ಆಗುತ್ತೆ ರೀ. ಓಕೆ, 170 130ಕ್ಕೆ ಮಾರಿದ್ರೆ 40 ರೂಪಾಯಿ ಡಿಸ್ಕೌಂಟ್ ಆಯ್ತು ರೀ. ಓಕೆ, ಈಗ ನೋಡಿರಿ 170 ಇದ್ದಿದ್ದನ್ನು 40 ರೂಪಾಯಿಗೆ ಮಾರಿದ್ರೆ 100 ರೂಪಾಯಿ ಇದೆ, 100 ರೂಪಾಯಿಗೆ ಎಷ್ಟಾಗುತ್ತೆ ಅಂತ ಕೇಳ್ತಾನೆ. ಓಕೆ, ಅದರ ಪರ್ಸೆಂಟೇಜ್ ರಿಯಾಯಿತಿ ದರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇವಾಗ ನೋಡಿರಿ 100 ಇಂಟು 40 ಅಪಾನ್ 170. ಓಕೆ, ನೋಡಿರಿ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಐತ್ರಿ. ಈಗ ನೆಕ್ಸ್ಟ್ 4 ಒಂದಲೇ 4 ಅಂದ್ರೆ 400 ಬೈ 17. 400 ಬೈ 17 ಭಾಗಾಕಾರ ಮಾಡಿರಿ ಎಷ್ಟಾಗುತ್ತೆ ನೋಡ್ರಿ ಇದು 400. 17 ಎರಡಲೇ 34 ರೀ, 10ರಲ್ಲಿ 4 ಹೋದ್ರೆ 6, 4ರಲ್ಲಿ 4 ಹೋದ್ರೆ 0. ನೆಕ್ಸ್ಟ್ ಒಂದು 0 ತೊಗೊಂಡ್ರಿ. ಈಗ 17 ಮೂರಲೇ 51 ಆಗುತ್ತೆ ರೀ. 17 ಮೂರಲೇ 51, 10ರಲ್ಲಿ 1 ಹೋದ್ರೆ 9, 5ರಲ್ಲಿ 6ರಲ್ಲಿ 6 ಹೋದ್ರೆ 0. ನೆಕ್ಸ್ಟ್ ಪಾಯಿಂಟ್ ಕೊಟ್ಟು ಒಂದು 0 ತೊಗೊಂಡ್ರಿ. ಈಗ ನೆಕ್ಸ್ಟ್ ರೀ 17 ಐದಲೇ 85, 17 ಐದಲೇ ಎಷ್ಟು ರೀ? 85. 10ರಲ್ಲಿ 5 ಹೋದ್ರೆ 5, 9ರಲ್ಲಿ 9 ಹೋದ್ರೆ 0. ಎಷ್ಟು ಬತ್ರಿ ಇದು? 23.5. ಎಷ್ಟು ಇದು? 23.5 ಡಿಸ್ಕೌಂಟ್ ಆಗುತ್ತೆ ಸ್ನೇಹಿತರೆ ಇದಕ್ಕೆ. ಸರಿಯಾದ ಆನ್ಸರ್ ಎಷ್ಟು ಕೊಟ್ಟ ನೋಡ್ರಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ 23.53%. ಓಕೆ, ಸರಿಯಾದ ಆನ್ಸರ್ 23.53, ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಆಗುತ್ತೆ ಸ್ನೇಹಿತರೆ ಇದು. ಇದು ನೋಡ್ರಿ RRB ALP ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ರೀ ಇದು. 17/8/2018ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಎರಡು ಸಂಖ್ಯೆಗಳ ಅನುಪಾತವು 7:12 ಆಗಿದೆ. ಎರಡೂ ಸಂಖ್ಯೆಗಳಲ್ಲಿ 7ನ್ನು ಸೇರಿಸಿದರೆ, ಅಂದರೆ ಇವೆರಡೂ ಸಂಖ್ಯೆಗಳಲ್ಲಿ 7ನ್ನು ಸೇರಿಸಿದರೆ ಅನುಪಾತವು 7:11 ಆಗುತ್ತದೆ. ಹಾಗಾದರೆ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನ್ರಿ. ಇಲ್ಲಿ ನೋಡ್ರಿ ಈಗ ಎರಡು ಸಂಖ್ಯೆಗೆ 7 ಪ್ಲಸ್ ಎಷ್ಟು ರೀ 7ನ್ನು ಕೂಡಿಸಂತಂದ್ರೆ ನೆಕ್ಸ್ಟ್ ಈ ಎರಡು ಸಂಖ್ಯೆಗೆ ಇನ್ನೊಂದು ಸಂಖ್ಯೆ ಆದರೆ 12 ಪ್ಲಸ್ 12x plus 7ನ್ನು ಕೂಡಿಸ್ಬೇಕ್ರಿ ಈಗ. ಓಕೆ, ನೆಕ್ಸ್ಟ್ ಎಷ್ಟು ಆತು ಅನುಪಾತ ಎಷ್ಟು ಬರ್ತಂದ್ರೆ ಕೂಡಿಸಿದ ಮೇಲೆ 7:11 ಬರ್ತದೆ ಅಂತ ಹೇಳ್ಯಾನ್ರಿ. ಓಕೆ, 7:11 ಅಂದರೂ ಒಂದೇ, 7/11 ಅಂದರೂ ಒಂದೇ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಬರದೇ ಬಿಡ್ತೀನಿ ನೋಡ್ರಿ, 7:11. ಓಕೆ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕ್ರಿ ಈಗ. ಇಲ್ಲಿ ನೋಡ್ರಿ ಈಗ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ 11 7x plus 7 is equal to 7 12x plus 7. Okay, ಈ 11 ಇದ್ದಿದ್ದನ್ನು ಇದಕ್ಕೂ ಗುಣಾಕಾರ ಮಾಡ್ಬೇಕು ರೀ, ಇದಕ್ಕೂ ಗುಣಾಕಾರ ಮಾಡ್ಬೇಕು. ಈಗ 11 7 77 ಎಕ್ಸ್ ರೀ ಪ್ಲಸ್ 11 7 77. Okay, next up is equal to 12 7 84 x plus 7 7 49. Okay, ಇವಾಗ ನೋಡಿ ಸ್ನೇಹಿತರೆ, ಈಗ ಈ 84 ಇದ್ದಿದ್ದನ್ನು ಈ ಕಡೆ ಇಲ್ಲೇ ಇಡೋಣ ಅಂತಿದ್ದು, ಈ 77 ಎಕ್ಸ್ ಇದ್ದನ್ನು ಆ ಕಡೆ ತೊಗೊಳ್ಳೋಣ. ಓಕೆ, 84 ಎಕ್ಸ್ ಈ ಪ್ಲಸ್ ಇರ್ತದೆ, ಏನೂ ಇಲ್ಲ ಅಂದ್ರೆ ಇಲ್ಲಿ ಈ ಪ್ಲಸ್ ಇದ್ದಿದ್ದನ್ನು ಆ ಕಡೆ ಹೋದ್ರೆ ಮೈನಸ್ ಆಗುತ್ತೆ ರೀ, ಮೈನಸ್ 77 ಎಕ್ಸ್ ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ ರೀ, ನೆಕ್ಸ್ಟ್ is equal to ಏನಾಗುತ್ತೆ ಸ್ನೇಹಿತರೆ ಇದು, ಇಲ್ಲಿ ನೋಡಿರಿ 84 ಎಕ್ಸ್ ಮೈನಸ್ 77 ಎಕ್ಸ್. ಓಕೆ, ನೆಕ್ಸ್ಟ್ ಇಲ್ಲಿ ನೋಡಿರಿ ಈ ಕಡೆ ತೊಗೊಂಡಾಗ ಇದು ಪ್ಲಸ್ 49ಕ್ಕೆ 49 ರೀ. ಈ ಪ್ಲಸ್ ಇದ್ದಿದ್ದು ಮೈನಸ್ ಇದ್ದು ಈ ಕಡೆ ಬಂದರೆ ಮೈನಸ್ 77 ಆಗುತ್ತೆ ಸ್ನೇಹಿತರೆ ಇದು. ಓಕೆ ನೋಡಿರಿ, 84ರಲ್ಲಿ 77 ಅಷ್ಟು ರೀ 7 ಎಕ್ಸ್ ಆಗುತ್ತೆ ರೀ. ನೆಕ್ಸ್ಟ್ ಪ್ಲಸ್ 49 ಮೈನಸ್ 77. ಓಕೆ, ನೆಕ್ಸ್ಟ್ ನೋಡಿರಿ ಇಲ್ಲಿ 7 ಎಕ್ಸ್ is equal to ತೊಗೊಂಡಾಗ 7 ಎಕ್ಸ್ is equal to ಆ ಕಡೆ ತೊಗೊಂಡಾಗ ಇದು ಈ ಮೈನಸ್ ಇದ್ದು ಪ್ಲಸ್ ಆಗುತ್ತೆ ರೀ, ಪ್ಲಸ್ ಇದ್ದು ಮೈನಸ್ ಆಗುತ್ತೆ. ಓಕೆ, ಇಲ್ಲಿ ನೋಡಿರಿ ಪ್ಲಸ್ ಇದ್ದಿದ್ದು ಪ್ಲಸ್ ಮಾಡೋಣ ರೀ, ಈ ಮೈನಸ್ ಇದ್ದಿದ್ದು ಪ್ಲಸ್ ಮಾಡೋಣ. ನೆಕ್ಸ್ಟ್ ಈ ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ ರೀ, 49 ಆಗುತ್ತೆ ರೀ ಇದು. Next 7 x is equal to 77ರಲ್ಲಿ 49 ಹೋದರೆ 49 ಹೋದರೆ ಎಷ್ಟಾಗುತ್ತೆ ರೀ, 28 ಆಗುತ್ತೆ ರೀ ಇದು. Next x is equal to 28. ಈ 7 ಇದ್ದಿದ್ದು ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ ರೀ ಸ್ನೇಹಿತರೆ, ಇದು 7 ಆಗುತ್ತೆ ರೀ. 7 ಒಂದಲೇ 7, 7 ನಾಲ್ಕಲೇ 28. ಎಷ್ಟು ಬರ್ತದೆ ಇದು? ಎಕ್ಸ್ is equal to 4 ಬಂತ್ರಿ. Okay, X is equal to 4 ಬಂತ್ರಿ. ಅವ ಏನು ಕೇಳಿದನ್ರಿ, ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡೀರಿ ಅಂತ ಏನು. ಓಕೆ, ಚಿಕ್ಕ ಸಂಖ್ಯೆ ಯಾವುದಾಗುತ್ತೆ ರೀ ಇದರಲ್ಲಿ? 7 ಕೊಟ್ಟಾನ್ರಿ. ಓಕೆ, ಚಿಕ್ಕ ಸಂಖ್ಯೆ ಎಷ್ಟು ಇಲ್ಲಿ ಕೊಟ್ಟಾನ ನೋಡ್ರಿ, 7 ಎಕ್ಸ್. ಓಕೆ, 7 ಎಕ್ಸ್, 7 ಎಕ್ಸ್. ಎಕ್ಸ್ ಬೆಲೆ ಎಷ್ಟು ಬಂದ ರೀ? ಎಕ್ಸ್ ಬೆಲೆ 4 ಬಂದಿದೆ ರೀ. 7 ಇಂಟು 4 ಮಾಡಿದ್ರೆ 7 ನಾಲ್ಕಲೇ ಎಷ್ಟು? 28 ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು? 28. ಅವೇನಾದರೂ ದೊಡ್ಡ ಸಂಖ್ಯೆ ಕೇಳಿದ್ನಂದ್ರೆ ದೊಡ್ಡ ಸಂಖ್ಯೆ ಯಾವುದಾಗುತ್ತೆ ರೀ ಇಲ್ಲಿ? 12 ಎಕ್ಸ್ ಆಗುತ್ತೆ ರೀ. ಓಕೆ, 12 ಆಗುತ್ತೆ ರೀ. 12 ಎಕ್ಸ್, 12 ಇಂಟು 4 ಮಾಡಿದಾಗ 12 ನಾಲ್ಕಲೇ 48 ಆಗ್ತೈತೆ ರೀ. ಓಕೆ, ಅವ ಕೇಳಿದ್ದು ಚಿಕ್ಕ ಸಂಖ್ಯೆ ಕೇಳಿದನ್ರಿ, ಚಿಕ್ಕ ಸಂಖ್ಯೆ ಮತ್ತು ದೊಡ್ಡ ಸಂಖ್ಯೆ, ದೊಡ್ಡ ಸಂಖ್ಯೆ. ಅವ ಕೇಳಿದ್ದು ಚಿಕ್ಕ ಸಂಖ್ಯೆ ಅಂದರೆ 28 ಆಗುತ್ತೆ ಸ್ನೇಹಿತರೆ. ಅದಕ್ಕೆ ಸರಿಯಾದ ಆನ್ಸರ್ ಕೊಟ್ಟಿದ್ದಾರೆ ನೋಡ್ರಿ, option B correct answer, option B 28 ಆಗುತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ ಇದು RRB ALP and ಟೆಕ್ನಿಷಿಯನಲ್ಲಿ 17/8/2018ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ, ಇದು ಶಿಫ್ಟ್ 1ರಲ್ಲಿ ಕೇಳಿರೋ ಕ್ವಶನ್ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ನಾಲ್ಕನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ.
ಇಲ್ಲಿ ನೋಡ್ರಿ, ನಾಲ್ಕನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ. ಚೀಲದಲ್ಲಿರುವ ಕೆಂಪು ಚೆಂಡುಗಳು ಮತ್ತು ಹಸಿರು ಚೆಂಡುಗಳ ಅನುಪಾತ 4:9 ಆಗಿದೆ. ಚೀಲಕ್ಕೆ ಇನ್ನು 4 ಕೆಂಪು ಚೆಂಡುಗಳನ್ನು ಸೇರಿಸಿದರೆ ಕೆಂಪು ಮತ್ತು ಹಸಿರು ಚೆಂಡುಗಳ ಹೊಸ ಅನುಪಾತ 5:6 ಆಗುತ್ತದೆ. ಹಾಗಾದರೆ ಚೀಲದಲ್ಲಿ ಎಷ್ಟು ಹಸಿರು ಚೆಂಡುಗಳಿವೆ ಅಂತ ಕೇಳಿದಾನ್ರಿ. ಇಲ್ಲಿ ನೋಡ್ರಿ, ಇದು ಚೀಲದಲ್ಲಿ ಏನದವ್ರಿ ಈಗ ಕೆಂಪು ಮತ್ತು ಹಸಿರು ಚೆಂಡುಗಳು ಅದಾವ್ರಿ. ಓಕೆ, ಅವರ ಅನುಪಾತ ಎಷ್ಟು ಕೊಟ್ಟಾನ್ರಿ? 4:9 ಕೊಟ್ಟಿದ್ದಾನ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ, ಚೀಲದಲ್ಲಿ ಇನ್ನೂ 7 ಕೆಂಪು ಚೆಂಡುಗಳನ್ನು ಸೇರಿಸಿದರೆ ಕೆಂಪು ಚೆಂಡಿಗೆ ಮಾತ್ರ ಸೇರಿಸ್ತಾನೆ ರೀ ಅವ. ಓಕೆ, ಕೆಂಪು ಚೆಂಡಿಗೆ ಎಷ್ಟು ಸೇರಿಸ್ತಾರೆ? 4 ಕೆಂಪು ಚೆಂಡುಗಳನ್ನು ಸೇರಿಸಿದರೆ ಕೆಂಪು ಮತ್ತು ಹಸಿರು ಚೆಂಡುಗಳು ಹೊಸ ಅನುಪಾತ ಕೊಟ್ಟಿದ್ದಾನೆ. ಓಕೆ, ಇಲ್ಲಿ ನೋಡ್ರಿ, ಈಗ 4x 4x + 7, ಯಾಕಂತಂದರೆ 4 ಕೆಂಪು ಚೆಂಡಿಗೆ ಮಾತ್ರ ಸೇರ್ಸಕ್ಕೆ ಕೊಟ್ಟಾನ್ರಿ ಅವ. ಇಲ್ಲಿ ನೋಡ್ರಿ, ಚೀಲಕ್ಕೆ ಇನ್ನೂ 4 ಕೆಂಪು ಚೆಂಡುಗಳನ್ನು ಸೇರಿಸಿದರೆ ಅಂದಾನ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ 9ಕ್ಕೆ 9x ಇಡೋಣ ಸ್ನೇಹಿತರೆ. ನಮ್ಮ ಎಕ್ಸ್ಟ್ರಾ ಅವ ಯಾಕಂತಂದರೆ ಹಸಿರು ಚೆಂಡ ಕೊಟ್ಟಿಲ್ಲ ರೀ ಅವ. ಓಕೆ, ಕೆಂಪು ಚೆಂಡಕ್ಕೆ ಮಾತ್ರ ಸೇರಿಸಿ ಅಂದಾನ್ರಿ. ಓಕೆ, ಹಸಿರು ಚೆಂಡಕ್ಕೆ ಸೇರಿಸಿ ಅಂತ ಅಂದಿಲ್ಲ ಸ್ನೇಹಿತರೆ ಅವ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಹೊಸ ಅನುಪಾತ ಎಷ್ಟು ಕೊಟ್ಟಾನ್ರಿ? 5:6 ಕೊಟ್ಟಿದ್ದಾನೆ. ಓಕೆ, 5:6 ಅಂದ್ರೆ ಒಂದೇ, 5/6 ಅಂದ್ರೆ ಒಂದೇ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕ್ರಿ ಈಗ. ನೆಕ್ಸ್ಟ್ ನೋಡ್ರಿ, ಡೈರೆಕ್ಟ್ ಗುಣಾಕಾರ ಮಾಡಿಬಿಡ್ತೀನಿ ನೋಡ್ರಿ. 6 4 24 ಪ್ಲಸ್ 6 7 42, ನೆಕ್ಸ್ಟ್ is equal to 9 5 45 x, 6 4 24 x ಆಗ್ಬೇಕ್ರಿ ಇಲ್ಲಿ. ಓಕೆ, ನೆಕ್ಸ್ಟ್ ನೋಡಿರಿ ಸ್ನೇಹಿತರೆ, ಈಗ ನೆಕ್ಸ್ಟ್ ನೋಡ್ರಿ, 45x ಇದ್ದಿದ್ದನ್ನು 45x ಇಡೋಣ್ರಿ. ಈ 24x ಇದ್ದನ್ನು ಆ ಕಡೆ ಹೋದರೆ ಮೈನಸ್ 24x ಆಗುತ್ತೆ ಸ್ನೇಹಿತರೆ ಇದು. ನೆಕ್ಸ್ಟ್ 45x minus 24x is equal to ಎಷ್ಟು ರೀ? 42ಕ್ಕೆ 42. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ 45ರಲ್ಲಿ 24 ಹೋದ್ರೆ ಎಷ್ಟು ರೀ? 45ರಲ್ಲಿ 24 ಹೋದ್ರೆ 21x is equal to 42 ಆಯ್ತು ರೀ ಈಗ. Next x is equal to 42/21, 21 ಒಂದಲೇ 1, 21 ಎರಡಲೇ 42. ಎಕ್ಸ್ is equal to ಎಷ್ಟು ಬತ್ರಿ? 2 ಬತ್ತು ಸ್ನೇಹಿತರೆ. ಓಕೆ, ಅವೇನು ಕೇಳಿದಾನ್ರಿ? ಚೀಲದಲ್ಲಿ ಎಷ್ಟು ಹಸಿರು ಚೆಂಡುಗಳಿವೆ? ಹಸಿರು ಚೆಂಡು ಯಾವುದಾಗತ್ತೆ ರೀ ನಮ್ಗೆ? ಇಲ್ಲಿ ನೋಡ್ರಿ, ಹಸಿರು ಚೆಂಡು ಯಾವುದಾದ್ರೆ 9 ಅಲ್ರಿ, 9x ಕೊಟ್ಟಿದ್ದಾನ್ರಿ ಹಸಿರು ಚೆಂಡು. ಹಸಿರು ಚೆಂಡು ಅಂದ್ರೆ 9x, 9ಕ್ಕೆ 9 ರೀ. ಎಕ್ಸ್ is equal to 2 ಬಂದಿದ್ದಾರೆ, ಇಂಟು 2 ಮಾಡೋಣ, 9 ಎರಡಲೇ 18 ಹಸಿರು ಚೆಂಡುಗಳಿವೆ ಆಗ್ತಾವೆ ಸ್ನೇಹಿತರೆ. ಓಕೆ, ಇದು ಹಸಿರು ಚೆಂಡುಗಳು. ಓಕೆ, ಹಸಿರು ಸರಿಯಾದ ಆನ್ಸರ್ ಎಷ್ಟಂದರೆ 18 ಆಗುತ್ತೆ ಸ್ನೇಹಿತರೆ. ಇದು ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಆಗುತ್ತೆ ಸ್ನೇಹಿತರೆ. ಇದು ಆಪ್ಷನ್ ಬಿ 18, 18 ಚೆಂಡುಗಳು. ಓಕೆ, 18 ಚೆಂಡುಗಳು ರೀ. ಇದು ನೋಡ್ರಿ, RRB alpine ಟೆಕ್ನಿಷಿಯನಲ್ಲಿ 14/8/2018ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ. ಇದು ಶಿಫ್ಟ್ 1ರಲ್ಲಿ ಕೇಳಿರೋ ಕ್ವಶನ್ ರೀ. ಓಕೆ, ನೆಕ್ಸ್ಟ್ ರೀ, ಈಗ ಓಕೆ, ನೆಕ್ಸ್ಟ್ ಐದನೇ ಕ್ವಶನಲ್ಲಿ ಏನು ಕೇಳಿದೆ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಐದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, 69 ಜನರು 6 ದಿನಗಳಲ್ಲಿ ಒಂದು ಕೆಲಸವನ್ನು ಪೂರ್ಣಗೊಳಿಸಬಹುದು. ಅದೇ ಕೆಲಸವನ್ನು ಪೂರ್ಣಗೊಳಿಸಲು 23 ಜನರು ಎಷ್ಟು ಸಮಯ ತೆಗೆದುಕೊಳ್ಳುತ್ತಾರೆ ಅಂತ ಕೇಳಿದಾನ್ರಿ. ಓಕೆ, ಇಲ್ಲಿ ನೋಡ್ರಿ, 69 ಜನರು 6 ದಿನಗಳಲ್ಲಿ ಒಂದು ಕೆಲಸವನ್ನು ಪೂರ್ಣಗೊಳಿಸ್ತಾರೆ. ಓಕೆ, ಅದೇ ಕೆಲಸವನ್ನು 23 ಜನರು ಎಷ್ಟು ಸಮಯ ತೆಗೆದುಕೊಳ್ಳುತ್ತಾರೆ, ಎಷ್ಟು ದಿನ ಅಥವಾ ಎಷ್ಟು ಸಮಯ ತೆಗೆದುಕೊಳ್ಳುತ್ತಾರೆ ಅಂತಂದರೆ ಇದನ್ನು ಕ್ವಶನ್ ಮಾರ್ಕ್ ಇಟ್ಟಿದ್ದೆ ನಾವು. ಓಕೆ, ಎಷ್ಟು ದಿನ ಅಥವಾ ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತಾರೆ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಈಗ 69, ಇಲ್ಲಿ ನೋಡ್ರಿ 69 ಇಂಟು 6, ಈ 23 ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ ಸ್ನೇಹಿತರೆ. ಇದು 23 ಈ ಕಡೆ ಬಂದರೆ ಭಾಗಾಕಾರ ಆಗುತ್ತೆ, ಈ ಕಡೆ ದಿನ ಅಥವಾ ಎಕ್ಸ್ ಇಟ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ನೋಡ್ರಿ, 23 ಒಂದಲೇ 23, 23 ಮೂರಲೇ 69. ನೆಕ್ಸ್ಟ್ 6 ಮೂರಲೇ ಎಷ್ಟೈತ್ರಿ? 18. ಎಕ್ಸ್ is equal to 18 ಅಂದ್ರೆ ದಿನ ಎಷ್ಟಂದ್ರೆ ಎಕ್ಸ್ ಅಂದ್ರೆ ಒಂದೇ, ದಿನ ಅಂದ್ರೆ ಒಂದೇ. ಓಕೆ, ಇಲ್ಲಿ ಬರ್ತಿದೆ ನೋಡ್ರಿ ಎಕ್ಸ್ ದಿನ ಅಂತೇಳಿ. ಓಕೆ, ಎಷ್ಟು ದಿನ ಆಗುತ್ತೆ ರೀ? 18 ದಿನ ತೆಗೆದುಕೊಳ್ತಾರೆ. ಓಕೆ, 69 ಜನರು 6 ದಿನ ತೊಗೊಂಡ್ರೆ 23 ಜನ 18 ದಿನ ತೊಗೊಳ್ತಾರೆ ಸ್ನೇಹಿತರೆ. ಓಕೆ, ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ answer option D correct answer ಸ್ನೇಹಿತರೆ, ಆಪ್ಷನ್ ಡಿ 18. ಓಕೆ, ಇದು ನೋಡ್ರಿ RRB ALP and ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ರೀ ಇದು. 17/8/2018ರಲ್ಲಿ ಕೇಳಿರೋ ಕ್ವಶನ್ ಪೇಪರ್. ಓಕೆ, ಶಿಫ್ಟ್ 3ರಲ್ಲಿ ಕೇಳಿ, ಶಿಫ್ಟ್ 2ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಆರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಆರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. 15 ಹುಡುಗರು ರೂಪಾಯಿ 15 ಹುಡುಗರು ರೂಪಾಯಿ 5 ದಿನಗಳಲ್ಲಿ 750 ರೂಪಾಯಿ ನಂತರ 25 ಹುಡುಗರು 6 ದಿನಗಳಲ್ಲಿ ಎಷ್ಟು ಹಣವನ್ನು ಸಂಪಾದಿಸ್ತಾರೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ ಸ್ನೇಹಿತರೆ, ಇದು ರೂಪಾಯಿ ಇಲ್ಲಿ ಆಗ್ಬೇಕಿತ್ತು ರೀ, ಇದು ರೂಪಾಯಿ ಇಲ್ಲಿ ಆಗಿದೆ ರೀ. ಇದು 5 ದಿನಗಳಲ್ಲಿ ಇದು ರೂಪಾಯಿ. ಓಕೆ, 15 ಹುಡುಗರು 5 ದಿನಗಳಲ್ಲಿ 750 ರೂಪಾಯಿ ನಂತರ 25 ಹುಡುಗರು 6 ದಿನಗಳಲ್ಲಿ ಎಷ್ಟು ಹಣವನ್ನು ಗಳಿಸುತ್ತಾರೆ ಅಂತ ಕೇಳಿದಾನೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಎಷ್ಟಂದ್ರೆ ಇಲ್ಲಿ ನೋಡ್ರಿ, 15 ಹುಡುಗರು 5 ದಿನದಲ್ಲಿ ಎಷ್ಟು ಹಣ ಗಳಿಸ್ತಾರತ್ರೆ? 750 ರೂಪಾಯಿ ಗಳಿಸ್ತಾರೆ ಅಂತ ಹೇಳಿದಾನೆ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ 25 ಹುಡುಗರು 6 ದಿನದಲ್ಲಿ ಎಷ್ಟು ಹಣವನ್ನು ಗಳಿಸ್ತಾರೆ ಅಂತ ಕೇಳಿದಾನೆ. ಹೌದ್ರಿ, ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕು ಸ್ನೇಹಿತರೆ. ಈಗ ಇವೆರಡು ಈ ಕಡೆ ಈ ಕಡೆ. ಓಕೆ, ನೋಡ್ರಿ, ಈಗ 25 ಇಂಟು 6 ಇಂಟು 750 ರೂಪಾಯಿ. ನೆಕ್ಸ್ಟ್ 15 ಇಂಟು 5. ಇವಾಗ ನೋಡ್ರಿ, ಈಗ 15 ಒಂದಲೇ 15 ರೀ, 15 ಐದಲೇ 75 ಆಗುತ್ತೆ ರೀ, ಮುಂದೊಂದು 0. ನೆಕ್ಸ್ಟ್ ನೋಡ್ರಿ, 5 ಒಂದಲೇ 5, 5 ಐದಲೇ 25. ಓಕೆ, ಇವಾಗ ನೋಡ್ರಿ ಸ್ನೇಹಿತರೆ, ಈಗ 5 ಆರಲೇ 30 ರೀ, ಐದು ಆರಲೆ 30, ಮೂವತ್ತೈದಲೆ 15 ಅಂದ್ರೆ 1500 ರೂಪಾಯಿ ಆಗತ್ತೆ ರೀ. ಓಕೆ, ಇಲ್ಲಿ ನೋಡಿರಿ, ಐದು ಐದಲೇ 25, ಇಪ್ಪತ್ತೈದು ಆರಲೆ 150 ಅಂದಾಗ ಮುಂದೊಂದು ಸೊನ್ನೆ ಇಡೋಣ ಸ್ನೇಹಿತರೆ. ನೆಕ್ಸ್ಟ್ ಸೊನ್ನೆ ಇಟ್ಟಾಗ 1500 ರೂಪಾಯಿ ಆಗತ್ತೆ ರೀ. ಓಕೆ, ಇಲ್ಲಿ ನೋಡ್ರಿ, 15 ಹುಡುಗರು 5 ದಿನದಲ್ಲಿ 750 ರೂಪಾಯಿ ಗಳಿಸಿದ್ರೆ 25 ಹುಡುಗರು 6 ದಿನದಲ್ಲಿ 1500 ರೂಪಾಯಿನ ಗಳಿಕೆ ಮಾಡ್ತಾರೆ. ಓಕೆ, 1500 ರೂಪಾಯಿ. ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಇದು ಆಪ್ಷನ್ ಎ 1500 ರೂಪಾಯಿನ ಗಳಿಸ್ತಾರೆ. ಓಕೆ, ಇದು ನೋಡ್ರಿ RRB alpine ಟೆಕ್ನಿಷಿಯನಲ್ಲಿ 28/8/2018ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಶಿಫ್ಟ್ 3ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ ಓಕೆ ನೆಕ್ಸ್ಟ್ ಕ್ವಶನ್ ರೀ, ಏಳನೇ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ ಏಳನೇ ಕ್ವಶನ್ ನೋಡ್ರಿ, ಏನು ಕೇಳಿದಾನ್ರಿ ಇಲ್ಲಿ. 30% ಪೊಟ್ಯಾಸಿಯಂ ನೈಟ್ರೇಟನ್ನು 60% ಪೊಟ್ಯಾಸಿಯಂ ನೈಟ್ರೇಟ್ ಮಿಶ್ರಣದೊಂದಿಗೆ ಬೆರೆಸಬೇಕು. ಇದರ ಪರಿಣಾಮವಾಗಿ ದ್ರಾವಣವು 40% ಪೊಟ್ಯಾಸಿಯಂ ನೈಟ್ರೇಟ್ ಆಗುತ್ತದೆ. ಹಾಗಾದರೆ ಅದರ ಅನುಪಾತ ಏನು ಅಂತ ಕೇಳಿದಾನ್ರಿ. ಇಲ್ಲಿ ನೋಡ್ರಿ, ಈಗ 30% ಪೊಟ್ಯಾಸಿಯಂ ನೈಟ್ರೇಟನ್ನು 60% ಪೊಟ್ಯಾಸಿಯಂ ನೈಟ್ರೇಟ್ ಮಿಶ್ರಣದೊಂದಿಗೆ ಬೆರೆಸಬೇಕು. ಇದರ ಪರಿಣಾಮವಾಗಿ 40% ಪೊಟ್ಯಾಸಿಯಂ ನೈಟ್ರೇಟ್ ಆಗುತ್ತದೆ. ಹಾಗಾದರೆ ಅದರ ಅನುಪಾತ ಏನು ಅಂತ ಕೇಳಿದಾನೆ. ಓಕೆ, ಈ ಥರ ಕೊಟ್ಟಾಗ ಯಾವ ರೀತಿ ಮಾಡ್ಬೇಕಂತಂದ್ರೆ ಇವೆರಡರಲ್ಲಿ ಡಿಫ್ರೆನ್ಸ್ ನೋಡ್ರಿ ಎಷ್ಟಾಗತ್ತೆ ರೀ, 10 ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ 10% ಆಗುತ್ತೆ ರೀ. ನೆಕ್ಸ್ಟ್ 60 ಮತ್ತು 40 ಡಿಫ್ರೆನ್ಸ್ ತೆಗೀರಿ ಎಷ್ಟಾಗತ್ತೆ ರೀ, 20% ಆಗುತ್ತೆ ರೀ. ಓಕೆ, ಇದು ಮಿಶ್ರಣ ಮೇಲೆ ಚಾಪ್ಟರ್ ಬರುತ್ತೆ ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, ಈಗ ಅವೇನು ಕೇಳಿದನ್ರಿ, ಹಾಗಾದರೆ ಅದರ ಅನುಪಾತ ಏನು ಅಂತ ಕೇಳಿದಾನೆ. ಓಕೆ, ಹಾಗಾದರೆ ಅದರ ಅನುಪಾತ ಏನು ಕೇಳಿದನ್ರಿ, ಈ ಪರ್ಸೆಂಟೇಜ್ ಈ ಪರ್ಸೆಂಟೇಜ್ ಕ್ಯಾನ್ಸಲ್ ಆಗುತ್ತೆ ರೀ. ನೆಕ್ಸ್ಟ್ 20 20 ಅನುಪಾತ 10 ಅಂದಾಗ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆಗುತ್ತೆ ರೀ, ಅಂದರೆ 2:1 ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಅಷ್ಟು ರೀ, 2:1. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸರಿಯಾದ answer option A correct answer. Option A 2:1 ಆಗುತ್ತೆ ಸ್ನೇಹಿತರೆ ಇದು. ಇಲ್ಲಿ ನೋಡ್ರಿ, RRB alpine ಟೆಕ್ನಿಷಿಯನಲ್ಲಿ ಕೇಳಿರೋ ಕ್ವಶನ್ ರೀ ಇದನ್ನು 18/8/2018ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ಶಿಫ್ಟ್ 1ರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಇದು. ರೇಖಾ ಅವರು 25 ನಿಮಿಷಗಳಲ್ಲಿ 15 ಪುಟಗಳನ್ನು ಓದುತ್ತಾರೆ. ಅವಳು 45 ನಿಮಿಷಗಳಲ್ಲಿ ಎಷ್ಟು ಪುಟಗಳನ್ನು ಓದುತ್ತಾಳೆ ಅಂತ ಕೇಳ್ರಿ. ಓಕೆ, ಇಷ್ಟು ಈಸಿ ಅದ್ರ ಇದು, ಇಷ್ಟು ಈಸಿ ಕ್ವಶನ್ ಪರ್ನ ಅಲ್ಪೈನ್ ಟೆಕ್ನಿಷಿಯನಲ್ಲಿ ಕೇಳಿದ ನೋಡ್ರಿ ಇದು. ಓಕೆ, 21/8/2018ರಲ್ಲಿ ಕೇಳಿದಾನ್ರಿ ಇದನ್ನು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ನೋಡ್ರಿ, 25 ನಿಮಿಷಗಳಲ್ಲಿ ಎಷ್ಟು ಪುಟ ಓದ್ತಾಳ್ರಿ ಅವಳು? ರೇಖಾ 15 ಪುಟಗಳನ್ನು ಓದ್ತಾಳ್ರಿ, 15 ಪುಟಗಳನ್ನು ಓದ್ತಾಳ್ರಿ. ನೆಕ್ಸ್ಟ್ 45 ನಿಮಿಷಗಳಲ್ಲಿ ಎಷ್ಟು ಪುಟ ಓದ್ತಾಳೆ ಅಂತ ಕೇಳಿದಾನೆ. ಓಕೆ, 45 ನಿಮಿಷಗಳಲ್ಲಿ ಎಷ್ಟು ಪುಟವನ್ನು ಓದುತ್ತಾಳೆ? ಇದನ್ನು ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಬೇಕ್ರಿ ಈಗ. 45 ಇಂಟು 15 ಅಪಾನ್ 25. ಇವಾಗ ನೋಡ್ರಿ, ಐದು ಒಂಬತ್ತಲೇ 45 ರೀ, ಐದು ಐದು ಐದಲೇ 25 ರೀ, ಐದು ಒಂಬತ್ತಲೇ 45. ನೆಕ್ಸ್ಟ್ ರೀ ಐದು ಒಂದಲೇ ಐದು, ಐದು ಮೂರಲೇ 15. ಎಷ್ಟಾಯ್ತು ರೀ ಇದು? ಒಂಬತ್ತು ಮೂರಲೇ 27 ಪುಟಗಳನ್ನು ಓದುತ್ತಾಳೆ ಸ್ನೇಹಿತರೆ. ಓಕೆ, 25 ನಿಮಿಷಗಳಲ್ಲಿ 15 ಪುಟ ಓದಿದರೆ 45 ನಿಮಿಷಗಳಲ್ಲಿ 27 ಪುಟಗಳನ್ನು ಓದುತ್ತಾಳೆ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಬಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಇದು option B correct answer. Okay, 27 ಪುಟಗಳನ್ನು ಓದುತ್ತಾಳೆ. ಇದು ನೋಡ್ರಿ RRB alpine technician ಕೇಳಿರೋ ಕ್ವಶನ್ ರೀ ಇದು 21/8/2018ರಲ್ಲಿ. ಓಕೆ, ಒಂದೊಂದು ಕ್ವಶನ್ ಈಜಿನೂ ಬರ್ತಾವೆ ರೀ, ಒಂದೊಂದು ಕ್ವಶನ್ ಫುಲ್ ಟಪ್ಪು ಬರ್ತಾವೆ ರೀ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ ಈಗ. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, 9ನೇ ಕ್ವಶನ್ ಇಲ್ಲಿ ಈಗ. ಚಿನ್ನವು ನೀರಿಗಿಂತ 17 ಪಟ್ಟು ಹೆಚ್ಚು ಮತ್ತು ತಾಮ್ರವು 9 ಪಟ್ಟು ಭಾರವಾಗಿರುತ್ತದೆ. ಯಾವ ಅನುಪಾತದಲ್ಲಿ ನೀರಿಗಿಂತ 12 ಪಟ್ಟು ಭಾರವಾಗಿರುತ್ತದೆ ಅಂತ ಕೇಳಿದಾನೆ. ಇಲ್ಲಿ ನೋಡಿ ಸ್ನೇಹಿತರೆ, ಅಗಳೇ ಮಿಶ್ರಣ ಮೇಲೆ ಮಾಡಿದ್ದೇವಲ್ರಿ, ಅದೇ ಥರ ಸೇಮ್ ಕ್ವಶನ್ ರೀ ಇದು. 17 ಪಟ್ಟು ನೆಕ್ಸ್ಟ್ 9 ಪಟ್ಟು. ಚಿನ್ನವು ನೀರಿಗಿಂತ 17 ಪಟ್ಟು, ತಾಮ್ರವು 9 ಪಟ್ಟು ಭಾರವಾಗಿರುತ್ತೆ ಅಂತ ಹೇಳಿದಾನೆ. ಓಕೆ, ಚಿನ್ನವು ನೀರಿಗಿಂತ ಅಂದರೆ ಚಿನ್ನ ಮತ್ತು ತಾಮ್ರ ಕೊಟ್ಟಾನ. ನೆಕ್ಸ್ಟ್ ಯಾವ ಅನುಪಾತದಲ್ಲಿ ನೀರಿಗಿಂತ 12 ಪಟ್ಟು ಭಾರವಾಗಿರ್ತದೆ ಅಂತ ಹೇಳಿದ್ರೆ 12 ಪಟ್ಟು ಭಾರವಾಗಿರ್ತದೆ ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ ಈಗ 17 ಮತ್ತು 12 ಡಿಫ್ರೆನ್ಸ್ ಎಷ್ಟಾಗತ್ತೆ ರೀ ಇದು? 17 ಮತ್ತು 12 ಡಿಫ್ರೆನ್ಸ್ 5 ಆಗತ್ತೆ ರೀ. ನೆಕ್ಸ್ಟ್ ನೋಡ್ರಿ 9 ಮತ್ತು 12 ಡಿಫ್ರೆನ್ಸ್ ಎಷ್ಟಾಗತ್ತೆ ರೀ? 3 ಆಗುತ್ತಾ ಸ್ನೇಹಿತರೆ ಇದು. ನೆಕ್ಸ್ಟ್ ಏನು ಕೇಳ್ರಿ ಅವ, ಯಾವ ಅನುಪಾತದಲ್ಲಿ, ಯಾವ ಅನುಪಾತ ಅಂದ್ರೆ 3:5 ಅನುಪಾತದಲ್ಲಿ, 3:5 ಅನುಪಾತದಲ್ಲಿ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ರೀ 3:5. ಆಪ್ಷನ್ ಸಿ ಕರೆಕ್ಟ್ ಆನ್ಸರ್ ಸ್ನೇಹಿತರೆ ಇದು 3:5. ಇದು ನೋಡ್ರಿ RRB alpine technician ಕೇಳಿರೋ ಕ್ವಶನ್ ರೀ ಇದು 17/8/2018ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ನೆಕ್ಸ್ಟ್ 10ನೇ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ನೆಕ್ಸ್ಟ್ 10ನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ವಾರ್ಷಿಕ 4.5% ದರದಲ್ಲಿ 4 ವರ್ಷ 6 ತಿಂಗಳಲ್ಲಿ 2400 ರೂಪಾಯಿನಲ್ಲಿ ಪಡೆದ ಸರಳ ಬಡ್ಡಿ ಎಷ್ಟು ಅಂತ ಕೇಳ್ತಾನೆ ರೀ ಇದು. ಓಕೆ, ಇಲ್ಲಿ ನೋಡ್ರಿ ಈಗ ಎಷ್ಟು ಕೊಟ್ಟಾನ್ರಿ ಅವ, ದರ ಎಷ್ಟು ಕೊಟ್ಟಿದ್ದಾನೆ ನೋಡಿ ಸ್ನೇಹಿತರೆ. ಇಲ್ಲಿ ದರ 4.5% ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ತಿಂಗಳು ಕಾಲ ಎಷ್ಟು ಕೊಟ್ಟಿದ್ದಾನೆ ರೀ, ಕಾಲ ಎಷ್ಟು ಕೊಟ್ಟಾನ ರೀ? 4 ವರ್ಷ 6 ತಿಂಗಳು. ಓಕೆ, 4 ವರ್ಷ 6 ತಿಂಗಳು. ಇದು ನೋಡಿ ಸ್ನೇಹಿತರೆ, ಇದು 4 ವರ್ಷ 6 ತಿಂಗಳು ಅಂದ್ರೆ 4.5 ಆದರೂ ಬರ್ಕೋಬೋದು, ಯಾಕೆ 4.5 ತಿಂಗಳು. ಓಕೆ, 4.5 ವರ್ಷ. ಓಕೆ, 6 ತಿಂಗಳು 12 ತಿಂಗಳು ಇರ್ತಾರೆ. ಓಕೆ, ಟೋಟಲ್ ಒಟ್ಟು 12 ತಿಂಗಳು, ಅದರಲ್ಲಿ 2 ಭಾಗ ಮಾಡಿದ್ರೆ 6 ತಿಂಗಳಾಗತ್ತೆ ರೀ. ಓಕೆ, 6 ತಿಂಗಳಂದ್ರೆ ಅರ್ಧ. ಓಕೆ, 4.5 ತಿಂಗಳಂದ್ರೆ ಒಂದು, 4.5 ವರ್ಷ ಅಂದ್ರೆ ಒಂದೇ, 4 ವರ್ಷ 6 ತಿಂಗಳಂದ್ರೆ ಒಂದೇ. ನೀವು ಹಂಗೆ ಮಾಡ್ತೀರಿ ಹಂಗೋದ್ರು ಬರ್ತದೆ. ನೆಕ್ಸ್ಟ್ ಇಲ್ಲ ಒಟ್ಟು ತಿಂಗಳದಾಗ ಮಾಡ್ಕೊಂಡಾದರೂ ಬರ್ತದೆ ಲೆಕ್ಕ. ಓಕೆ, ನೆಕ್ಸ್ಟ್ ನೋಡಿರಿ ಎಷ್ಟು ಕೊಟ್ಟಾನ್ರಿ, ಅಸಲು ಎಷ್ಟು ಕೊಟ್ಟಿದ್ದಾನೆ ರೀ, ಅಮೌಂಟ 2400 ರೂಪಾಯಿಯನ್ನು ಕೊಟ್ಟಿದ್ದಾನೆ. ಓಕೆ, ಸರಳ ಬಡ್ಡಿ ಎಷ್ಟು ಅಂತ ಕೇಳ್ತಾನೆ. ಓಕೆ, ಸರಳ ಬಡ್ಡಿ ಮಾಡ್ಬೇಕಾದ್ರೆ 2 PTR by 100 2400, 4.5 ಕಾಲ ಮತ್ತು ದರ ಎಷ್ಟು ಕೊಟ್ಟಿದ್ದಾನೆ ರೀ? ದರ 4.5 ಕೊಟ್ಟಿದ್ದಾನೆ. ಓಕೆ, ಹಿಂಗೆ ಮಾಡಿದ್ರು ಬರ್ತದೆ. ನೆಕ್ಸ್ಟ್ ಇನ್ನೊಂದು ರೀತಿ ಮಾಡಿ ಹೇಳ್ತೀನಿ ಅಂತ. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಬೈ 100 ತೊಗೊಳೋಣ. ಇವೆರಡು ಸೊನ್ನೆ ಇವೆರಡು ಸೊನ್ನೆ ಕ್ಯಾನ್ಸಲ್ ಆಯ್ತು ರೀ. ಈಗ ಇಲ್ಲಿ ನೋಡ್ರಿ, ಈಗ 45 45ಲೆ ಎಷ್ಟಾಗುತ್ತೆ ನೋಡ್ರಿ ಸ್ನೇಹಿತರೆ. ಇದು 45 45ಲೆ ಸ್ಕ್ವೇರ್ ಮೇಲೆ ಒಂದು ಚಾಪ್ಟರ್ನ ಮಾಡಿದ್ದೆ ನಿಮ್ಗೆ, ಸ್ಕ್ವೇರಲ್ಲಿ ಸ್ಕ್ವೇರನ್ನು ಯಾವ ರೀತಿ ಮಾಡ್ಬೇಕಂತೇಳಿ. ನಾಲ್ಕಕ್ಕೆ ಒಂದು ಕೂಡ್ಸೋದ ರೀ, ನಾಲ್ಕೈದಲೇ 20 ಆಗುತ್ತೆ. ಓಕೆ, ನಾಲ್ಕಕ್ಕೆ ಪ್ಲಸ್ ಒಂದು ಕೂಡ್ಸರ 5 ಆಗುತ್ತೆ ರೀ. ಇವೆರಡನ್ನು ಇಂಟು ಮಾಡಿದಾಗ ಐದು ನಾಲ್ಕಲೇ 20 ಐತೆ. ನೆಕ್ಸ್ಟ್ ಐದು ಐದಲೇ 25, 2025 ಐತೆ ರೀ. ನೆಕ್ಸ್ಟ್ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅದಾವ್ರಿ ಇಲ್ಲಿ, ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟಾಗ 20.25 ಆಗುತ್ತೆ. ಓಕೆ, ನೆಕ್ಸ್ಟ್ ಏನು ಕೊಟ್ಟನ್ರಿ ಅವ? ಇಂಟು 24ನ್ನು ಮಾಡ್ಬೇಕು ಈಗ. ಓಕೆ, ನಾಲ್ಕು ನಾಲ್ಕು ನಾಲ್ಕೈದಲೇ 20 ರೀ, ನಾಲ್ಕು ಎರಡಲೇ ಎಂಟು, ಎರಡು ಹತ್ತು, ನಾಲ್ಕು ಎರಡಲೇ ಎಂಟು. ನೆಕ್ಸ್ಟ್ ಎರಡು ಐದಲೇ 10 ರೀ, ಕೈಲ ಒಂದು, ಎರಡು ಎರಡಲೇ ನಾಲ್ಕು, ಒಂದು ಐದು. ನೆಕ್ಸ್ಟ್ ಎರಡು ಸೊನ್ನೆ ಎರಡು ಜೀರೋಲೆ ಜೀರೋ, ಎರಡು ಎರಡಲೇ ನಾಲ್ಕು. ನೆಕ್ಸ್ಟ್ ನೋಡ್ರಿ, ಈಗ 0 0 5 1 6 8 4, 486 ಬತ್ರಿ. ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಅದ ನೋಡ್ರಿ, ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ 2 5, ಇಲ್ಲಿ ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಟ್ಟ ನೋಡ್ರಿ ಇಲ್ಲಿ. ಅಂದ್ರೆ ನಾವು ಎರಡು ಸ್ಥಾನ ಬಿಟ್ಟು ಪಾಯಿಂಟ್ ಕೊಡೋಣ. ಎಷ್ಟೈತ್ರಿ ಇದು? 486 ರೂಪಾಯಿ. ಇದು ಸರಳ ಬಡ್ಡಿ ಎಷ್ಟಂದರೆ 486 ರೂಪಾಯಿ ಆಗತ್ತೆ ರೀ. ಓಕೆ, ಈ ರೀತಿ ಮಾಡಿದ್ರು ಬರುತ್ತೆ. ಇನ್ನೊಂದು ರೀತಿ ಮಾಡ್ತೀನಿ ನೋಡ್ರಿ ಇಲ್ಲಿ. 2400 ರೂಪಾಯಿ ಅದಲ್ಲ ರೀ. ನೆಕ್ಸ್ಟ್ ಇಂಟು 4.5 ದರ ಆಗತ್ತೆ ರೀ, ಬಡ್ಡಿ ದರ. ನೆಕ್ಸ್ಟ್ 4 ವರ್ಷ 6 ತಿಂಗಳು ಅಂತ. 4 ವರ್ಷ 6 ತಿಂಗಳಂದ್ರೆ ನೆಕ್ಸ್ಟ್ ನೋಡಿ, 6 ತಿಂಗಳು ಅಂತಂದಾಗ ಈ 4 ವರ್ಷ ಇದ್ದಿದ್ದನ್ನೇ 6 ತಿಂಗಳಲ್ಲಿ ನಾವು ಕನ್ವರ್ಟ್ ಮಾಡ್ಕೊಳ್ಳೋಣ. ಓಕೆ, ಒಂದು ವರ್ಷದಲ್ಲಿ 12 ತಿಂಗಳಂದ್ರೆ 4 ವರ್ಷದಲ್ಲಿ 12 ನಾಲ್ಕಲೆ 48 ತಿಂಗಳು ಐತ್ರಿ. ಓಕೆ, 48 ತಿಂಗಳಾಗತ್ತೆ ರೀ ಇಲ್ಲಿ, 48 ತಿಂಗಳೈತ್ರಿ. ಪ್ಲಸ್ 6 ತಿಂಗಳು, ಪ್ಲಸ್ 6 ತಿಂಗಳಂದ್ರೆ ಎಷ್ಟಾಗತ್ತೆ ರೀ? 12 ನಾಲ್ಕಲೆ 48 ಪ್ಲಸ್ 6 ಅಂದ್ರೆ 54 ತಿಂಗಳು ಆಗತ್ತೆ ರೀ. ಓಕೆ, ನೆಕ್ಸ್ಟ್ 54 ತಿಂಗಳು ಅಪಾನ್ ಇಲ್ಲಿ ನೋಡ್ರಿ, ಈಗ 100ಕ್ಕೆ 100 ರೀ. ಇಲ್ಲಿ ನೋಡ್ರಿ, ಇದು ತಿಂಗಳದಾಗ ಬಂದದ ರೀ. ಓಕೆ, ಇದು ಮೇಲ್ಗಡೆ ತಿಂಗಳದಾಗ ಬಂದಿತ್ತಂದ್ರೆ ಕೆಳಗಡೆ 12ರಿಂದ ಭಾಗಾಕಾರ ಮಾಡ್ಬೇಕು ರೀ. ಓಕೆ, ಮೇಲೆ ಏನ್ರಿ ದಿನಗಳಲ್ಲಿ ಬಂದಿತ್ತಂದ್ರೆ ಕೆಳಗಡೆ ವರ್ಷದಲ್ಲಿ ಭಾಗಾಕಾರ ಮಾಡ್ಬೇಕು ರೀ. ಓಕೆ, ಒಂದು ವರ್ಷದಲ್ಲಿ 365 ದಿನ ಇರ್ತಾವಲ್ಲ ರೀ, 365ರಲ್ಲಿ ಭಾಗಾಕಾರ ಮಾಡ್ಬೇಕು. ಓಕೆ, ಇವಾಗ ಮೇಲೆ ತಿಂಗಳದಲ್ಲಿ ಬಂದದ ರೀ. ಓಕೆ, ನೆಕ್ಸ್ಟ್ ನೋಡಿರಿ, ಇವೆರಡು ಸೊನ್ನೆ ಕ್ಯಾನ್ಸಲ್ ರೀ, ಇವೆರಡು ಸೊನ್ನೆ ಕ್ಯಾನ್ಸಲ್ ಆಗತ್ತೆ ರೀ. ನೆಕ್ಸ್ಟ್ ನೋಡಿರಿ, 4 ಮೂರಲೇ 12 ರೀ, 4 ಆರಲೇ 24. ನೆಕ್ಸ್ಟ್ ರೀ 3 ಒಂದಲೇ 3, 3 ಎರಡಲೇ 6. ನೆಕ್ಸ್ಟ್ ನೋಡ್ರಿ, ಈಗ 4.5 ಇಂಟು 2 ಮಾಡಿದಾಗ ಎಷ್ಟಾಗತ್ತೆ ರೀ? 9 ಆಗತ್ತೆ ರೀ ಇದು. ನೆಕ್ಸ್ಟ್ 54, 54 ಇಂಟು 9 ಮಾಡಿದಾಗ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ, ಇದು 9 ನಾಲ್ಕಲೇ 36, ಕೈಲ 3, 9 ಐದಲೇ 45, 3 48, 483 ರೂಪಾಯಿ. ಓಕೆ, ಇದು ಆದರೂ ಮಾಡ್ಬೋದು, ಇಲ್ಲ ಆ ರೀತಿ ಆದರೂ ಮಾಡ್ಬೋದು ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು? 486 ರೂಪಾಯಿ.
486 ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಆಪ್ಷನ್ ಎ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಆಪ್ಷನ್ ಎ 486 ರೂಪಾಯಿ ಸರಳ ಬಡ್ಡಿ ಆಗಿರುತ್ತೆ. ಓಕೆ, ಇದು ನೋಡ್ರಿ RRB ALP and ಟೆಕ್ನಿಷಿಯನಲ್ಲಿ 19/8/2018ರಲ್ಲಿ ಕೇಳಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಆಗಿರಿ, ಬಾಜು ಬೆಲ್ ಬಟನ್ನ ಕ್ಲಿಕ್ ಮಾಡಿರಿ. ಓಕೆ, ಇಷ್ಟೊತ್ತನ ಕ್ಲಾಸ್ ಮಾಡಿದ್ದನ್ನು ನಿಮಗೆ PDF ಬೇಕು ಅಂದರೆ, PDF ಬೇಕಂದರೆ ನಾನು success tube ಅಂತ ನಾನು ಟೆಲಿಗ್ರಾಮ್ ಚಾನಲ್ ಇದೆ ರೀ. ಓಕೆ, ಅಲ್ಲಿ ಇದ್ರ PDF file ಹಾಕಿರ್ತೀನಿ, PDF file ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, thank you ಸ್ನೇಹಿತರೆ, thank you, thank you so much, ಧನ್ಯವಾದಗಳು.